ಅಪ್ರಚೋದಿತ ಗುಂಡಿನ ದಾಳಿಯಲ್ಲಿ ಆಂಧ್ರ ಯೋಧ ವೀರ ಮರಣವನ್ನಪ್ಪಿದ್ರು. ಮೊನ್ನೆ ಗುಂಡಿನ ದಾಳಿಯಲ್ಲಿ ಆಂಧ್ರಪ್ರದೇಶದ ಮುರಳಿ ನಾಯ್ಕ್ ಹುತಾತ್ಮರಾಗಿದ್ರು. ಇದೀಗ ದೆಹಲಿಯಿಂದ ಬೆಂಗಳೂರು ಏರ್ಪೋರ್ಟ್ಗೆ ಯೋಧನ ಮೃತದೇಹವನ್ನ ತರಲಾಗಿದೆ. ಯೋಧನಿಗೆ ನಮನವನ್ನ ಸಲ್ಲಿಸಿ ಆಂಧ್ರಕ್ಕೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಗುತ್ತೆ. ಆಂಧ್ರ ಕರ್ನಾಟಕ ಗಡಿ ಭಾಗದ ಗ್ರಾಮದ ಯೋಧ ಮುರಳಿ ನಾಯಕ್ ವೀರ ಯೋಧನಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಗಿದೆ. ಅಂತಿಮ ನಮನವನ್ನ ಮಹಾರಾಷ್ಟ್ರ ಸಚಿವ ಉದಯ್ ಸಾಮಂತ್ ಸಲ್ಲಿಸಿದ್ದಾರೆ. ಮೊನ್ನೆ ನಡೆದಂತಹ ಪಾಕಿಸ್ತಾನ ಮಾಡಿದಂತಹ ಈ ಒಂದು ದಾಳಿಯಲ್ಲಿ LOC ಬಳಿಯಲ್ಲಿ ನಮ್ಮ ಆಂಧ್ರದ ಯೋಧ ಮುರಳಿ ನಾಯಕ್ ಸಾವನ್ನಪ್ಪಿದ್ರು. ಮೇ 8ನೇ ತಾರೀಕು ನಡೆದಂತಹ ಈ ಒಂದು ದಾಳಿಯಲ್ಲಿ ಆ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರವನ್ನ ಇದೀಗ ಆ ಒಂದು ದಾಳಿಯಲ್ಲಿ ಸಾವನ್ನಪ್ಪಿದಂತಹ ಹುತಾತ್ಮರಂತಹ ಯೋಧನ ಪಾರ್ಥಿವ ಶರೀರವನ್ನ ಇದೀಗ ಬೆಂಗಳೂರಿಗೆ ತರಲಾಗಿದೆ. ಆಂಧ್ರ ಯೋಧನಿಗೆ ಬೆಂಗಳೂರಲ್ಲಿ ಅಂತಿಮ ನಮನವನ್ನ ಸಲ್ಲಿಸಲಾಗಿದೆ. ಪಾಕ್ ಮಾಡಿದಂತಹ ಅಪ್ರಚೋದಿತ ದಾಳಿಯಲ್ಲಿ ನಮ್ಮ ಆಂಧ್ರ ಪ್ರದೇಶದ ವೀರ ಯೋಧ ಹುತಾತ್ಮರಾಗಿರೋದು. ಈಗಾಗಲೇ ಆಂಧ್ರದ ವೀರ ಯೋಧನಿಗೆ ಇಲ್ಲಿ ಅಂತಿಮ ನಮನವನ್ನು ಸಲ್ಲಿಸಿ ಇದೀಗ ಬೆಂಗಳೂರಿನಿಂದ ಆಂಧ್ರ ಪ್ರದೇಶಕ್ಕೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗುತ್ತೆ. ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಪೆನುಕೊಂಡ ವಿಧಾನಸಭಾ ಕ್ಷೇತ್ರದ ಗೊರಂಟ್ಲ ಮಂಡಲದ ಹಳ್ಳಿಯಲ್ಲಿ ಇರುವಂತಹ ಮುರಳಿ ನಾಯಕ್ ಅವರನ್ನ ಇದೀಗ ಅವರ ಅಂತ್ಯ ಸಂಸ್ಕಾರಕ್ಕೆ ಅವರ ತವರೂರಿಗೆ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ ಅವರ ಪಾರ್ಥಿವ ಶರೀರವನ್ನ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮನುಕುಮಾರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮನುಕುಮಾರ್, ಈಗಾಗಲೇ ಮೊನ್ನೆ ನಡೆದಂತಹ ಪಾಕಿಸ್ತಾನದ ದಾಳಿಯಲ್ಲಿ ಈಗಾಗಲೇ LOC ಬಳಿಯಲ್ಲಿ ಆಂಧ್ರ ಪ್ರದೇಶದ ವೀರ ಯೋಧ ಹುತಾತ್ಮರಾಗಿದ್ದಾರೆ. ಎಷ್ಟೊತ್ತಿಗೆ ಅವರ ಪಾರ್ಥಿವ ಶರೀರವನ್ನು ಇದೀಗ ಆಂಧ್ರ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗ್ಲಾಗುತ್ತೆ? ಇಲ್ಲಿ ಈಗ ಯಾರ್ಯಾರು ಅಂತಿಮ ನಮನ ಸಲ್ಲಿಸಿದ್ದಾರೆ?
ಎಸ್ ನವಿತಾ ಜೈನ್, ಏನು ಪಾಕ್ನ ಆಕ್ರಮಣದಿಂದ ಸಾವನ್ನಪ್ಪಿದಂತ ಮುರಳಿ ನಾಯಕ್ನ ಮೃತದೇಹವನ್ನ ಏನೋ ಇವತ್ತು 1:30 ವೇಳೆಗೆ ದೆಹಲಿಯಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕರೆತರಲಾಗಿತ್ತು. ಈ ವೇಳೆ ಏನೋ ಮಹಾರಾಷ್ಟ್ರದ ಸಚಿವರಾದ ಉದಯ್ ಸಾವಂತ್ ಮತ್ತೆ ಆಂಧ್ರ ಪ್ರದೇಶದ ಸಚಿವೆಯಾದಂತ ಸವಿತಾ ಅವರು ಕೂಡ ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ರು. ಏನೋ ಈ ವೇಳೆಯಲ್ಲಿ ಭದ್ರತಾ ಸಿಬ್ಬಂದಿಗಳು ಕೂಡ ಏನೋ ಅಂತಿಮ ನಮನವನ್ನು ಸಹ ಇಲ್ಲಿ ಸಲ್ಲಿಸಿ ಮತ್ತೆ ರಸ್ತೆಯ ಮೂಲಕ ದೇವನಹಳ್ಳಿ, ಇದು ಚಿಕ್ಕಬಳ್ಳಾಪುರ ಮತ್ತೆ ಬಾಗೇಪಲ್ಲಿ ಮೂಲಕ ಈಗ ಆಂಧ್ರ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಏನೋ 4 ಗಂಟೆಯ ನಂತರ ಅಲ್ಲಿ ಅಂತಿಮ ವಿಧಿವಿಧಾನಗಳನ್ನು ಸಹ ಮಾಡುವಂತದ್ದು. ಈ ವೇಳೆ ಏನೋ ಅಲ್ಲಿನ ಸಚಿವೆಯಾದಂತ ಸವಿತಾ ಕೂಡ ಮಾತನಾಡಿದ್ರು. ಮಾತನಾಡುತ್ತ ವೇಳೆಯಲ್ಲಿ ಆತ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಆತನನ್ನ ಆ ಕುಟುಂಬದವರು ದೇಶ ಸೇವೆ ಮಾಡ್ಲಿ ಅಂತ ಏನು ಕಲ್ಸ್ಕೊಟ್ಟಿದ್ರು. ಆದ್ರೆ ಈ ರೀತಿಯ ಅಂತ್ಯ ಆಯ್ತು. ಈ ನೋವನ್ನ ಬರ್ಸುವಂತದ್ದು, ನೋವನ್ನ ಬರ್ಸುವಂತ ಶಕ್ತಿಯನ್ನ ದೇವರು ಅವರಿಗೆ ಕರುಣಿಸಿ ಅಂತ ಮಾತುಗಳನ್ನು ಸಹ ಹೇಳಿದ್ರು. ಹೀಗಾಗಿ ಏನೋ 1:30ಕ್ಕೆ ಬಂದಂತ ಮೃತದೇಹವನ್ನ ಅಂತಿಮ ಏನೋ ಪರಿಶೀಲನೆಯನ್ನು ಸಹ ಮಾಡಿ ಇಲ್ಲಿಂದ ಆಂಧ್ರ ಪ್ರದೇಶಕ್ಕೆ ಕಳ್ಸಿಕೊಡ್ಲಾಗ್ತು. Navita Jain.
Okay, thank you Manukumar ಡೀಟೇಲ್ಸ್ಗೆ.
ಸೊ 27 ವರ್ಷ ಹುತಾತ್ಮರಾಗಿರುವಂತಹ ವೀರ ಯೋಧ ಮುರಳಿ ನಾಯ್ಕ್ ಅವರಿಗೆ ಈಗಾಗಲೇ ಆಂಧ್ರ ಪ್ರದೇಶದವರು ಚಿಕ್ಕಂದಿನಿಂದಲೇ ತಾನು ಸೇನಾ ಸಮವಸ್ತ್ರವನ್ನ ಧರಿಸಬೇಕು ಅನ್ನುವಂತಹ ಆಶಯವನ್ನ ಇಟ್ಟುಕೊಂಡು ಅವರ ಚಿಕ್ಕಪ್ಪ ಅವರನ್ನ ಸೇನೆಗೆ ಸೇರಿಸ್ತಾರೆ. ಇದೀಗ ಪಾಕ್ ಮಾಡಿದಂತಹ ಅಪ್ರಚೋದಿತ ದಾಳಿಯಲ್ಲಿ LOC ಬಳಿಯಲ್ಲಿ ಮುರಳಿ ನಾಯ್ಕ್ ಹುತಾತ್ಮರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನ ಇದೀಗ ಅವರ ತವರೂರಿಗೆ ತೆಗೆದುಕೊಂಡು ಹೋಗಲಾಗ್ತಿದೆ. ಇಂಡೋ ಪಾಕ್ ಯುದ್ಧದ ಬೆನ್ನಲ್ಲೇ ಯುವಕರು ಮಾದರಿ ಕೆಲಸವನ್ನ ಮಾಡಿದ್ದಾರೆ. ಚಂಡೀಗಢದಲ್ಲಿ ಯುವಕರಿಂದ ಸ್ವಯಂ ಪ್ರೇರಿತ ರಕ್ತದಾನವನ್ನ ಮಾಡಲಾಗಿದೆ. ಭಾರತೀಯ ಸೇನೆಗೋಸ್ಕರ ಆಸ್ಪತ್ರೆಗಳಿಗೆ ತೆರಳಿ ರಕ್ತದಾನವನ್ನ ಮಾಡಿದ್ದಾರೆ. ಈಗಾಗಲೇ ನಾವು ಮೊನ್ನೆ ಕೊಲ್ಲೂರು ಹಾಗೆಯೇ ಹೊರನಾಡು ಈ ದೇವಸ್ಥಾನಗಳಲ್ಲಿ ಕೂಡ ಹಣವನ್ನ ಕೊಟ್ಟಿರೋದನ್ನ, ಸೇನೆಗೆ ನೀಡಿದ್ದನ್ನ ಕೂಡ ಗಮನಿಸಬಹುದು. ಅದೇ ರೀತಿಯಾಗಿ ಈಗ ಇಡೀ ದೇಶದಾದ್ಯಂತ ಒಂದೊಂದು ರೀತಿಯಾದಂತಹ ಕೆಲಸವನ್ನ ಅನೇಕರು ಮಾಡ್ತಾ ಇದ್ದಾರೆ. ಇದೀಗ ಚಂಡೀಗಢದಲ್ಲಿ ಯುವಕರು ಮಾದರಿ ಕೆಲಸವನ್ನ ಮಾಡಿದ್ದಾರೆ. ಯುವಕರಿಂದ ಸ್ವಯಂ ಪ್ರೇರಿತ ರಕ್ತದಾನವನ್ನ ಮಾಡಲಾಗಿದೆ. ಭಾರತೀಯ ಸೇನೆಗೋಸ್ಕರ ಆಸ್ಪತ್ರೆಗಳಿಗೆ ತೆರಳಿ ರಕ್ತದಾನ ಮಾಡಿದ್ದಾರೆ ಯುವಕರು. ಜನರಿಗೂ ಅನುಕೂಲವಾಗ್ಲಿ ಅಂತ ಯುವಕರು ರಕ್ತದಾನವನ್ನ ಮಾಡಿದ್ದು, ಎಲ್ಲರೂ ರಕ್ತದಾನ ಮಾಡುವಂತೆ ಯುವಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ಕಾರ್ಮೋಡ ಇದೆ, ಸಂಘರ್ಷ ಉಂಟಾಗ್ತಾ ಇದೆ. ದಿನೇ ದಿನೇ ಇಂತಹ ಒಂದು ದಾಳಿಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾವು ಭಾರತೀಯರಾಗಿ ನಮ್ಮ ಸೇವೆಯನ್ನ ಎಷ್ಟು ಕೊಡಬೇಕು, ಅಟ್ಲೀಸ್ಟ್ ಅಂತಹ ಸೇವೆಯನ್ನ ಕೊಡಬೇಕು ಅನ್ನುವಂತಹ ಉದ್ದೇಶದಿಂದಾನೇ ಇದೀಗ ಈ ಯುವಕರು ಮಾದರಿಯಾಗಿದ್ದಾರೆ. ರಕ್ತದಾನವನ್ನ ಮಾಡುವುದರ ಮೂಲಕ ಇದೀಗ ಈ ಯುವಕರ ತಂಡ ಎಲ್ಲರಿಗೂ ಮಾದರಿಯಾಗಿದೆ. ಭಾರತ ಪಾಕಿಸ್ತಾನ ಮಧ್ಯೆ ದಿನೇ ದಿನೇ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಭಾರತ ಪಾಕಿಸ್ತಾನದ ಹಲವು ವಾಯುನೆಲೆಗಳನ್ನ ಉಡೀಸ್ ಮಾಡಿದೆ. ಈ ಮಧ್ಯೆ ಚಂಡೀಗಢದಲ್ಲಿ ಹಲವು ಜನರು ನಾವು ದೇಶಕ್ಕಾಗಿ ಸೇವೆಯನ್ನ ಸಲ್ಲಿಸ್ತೇವೆ, ನಮ್ಮನ್ನ ಸ್ವಯಂ ಸೇವಕರನ್ನಾಗಿ ಮಾಡಿಕೊಳ್ಳಿ ಅಂತ ಬಂದಿದ್ದಾರೆ. ಸಾವಿರಾರು ಯುವಕ ಯುವತಿಯರು ಸ್ವಯಂ ಸೇವಕರಾಗಲು ಅಲ್ಲಿ ಬಂದಿದ್ದಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸ್ವಯಂ ಸೇವಕರ ಸೇವೆಗಾಗಿ ಫಾರ್ಮ್ ಭರ್ತಿಯನ್ನ ಮಾಡಿಕೊಟ್ಟಿದ್ದಾರೆ ಸಾಕಷ್ಟು ಜನ. ಅಲ್ಲಿ ನಾವು ಕೂಡ ಸೇನೆಗೆ ಸೇರ್ತೀವಿ, ನಾವು ಕೂಡ ಸೇನೆಗೆ ನೆರವನ್ನ ಮಾಡ್ತೇವೆ ಅಂತ ಹೇಳಿ ಈಗ ಈ ಒಂದು ಯುದ್ಧದ ಕಾರ್ಮೋಡ ಇರುವಂತಹ ಸಂದರ್ಭದಲ್ಲಿ ಯುವಕರು, ಇಂತಹ ಒಂದು ಯುವಕರು ಮಾತ್ರ ಅಲ್ಲ, ಅನೇಕರು ಬಂದಿದ್ದಾರೆ. ಅಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಈಗಾಗಲೇ ಚಂಡೀಗಢದಲ್ಲಿ ದೇಶಕ್ಕಾಗಿ ನಾವು ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಅನೇಕರು ಬಂದು ಅವರು ಫಾರ್ಮ್ ಅನ್ನು ಕೂಡ ಫಿಲ್ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ದೇಶ ಸೇವೆಯನ್ನ ನಾವು ಮಾಡಬೇಕು, ಇದೊಂದು ಅವಕಾಶ ನಮ್ಗೆ ದೇಶ ಸೇವೆಯನ್ನ ಮಾಡೋದಕ್ಕೆ. ಅಟ್ಲೀಸ್ಟ್ ನಮ್ಮ ಅಗತ್ಯತೆ ಇದ್ರೆ ಆಗ ನಾವು ದೇಶಕ್ಕಾಗಿ ಒಂದು ಸ್ವಲ್ಪ ಆದ್ರೂ ನಮ್ಮ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ನಮ್ಮನ್ನ ಸ್ವಯಂ ಸೇವಕರನ್ನಾಗಿ ಸೇರಿಸ್ಕೊಳ್ಳಿ ಅಂತ ಹೇಳಿ ಫಾರ್ಮ್ ಅನ್ನ ಭರ್ತಿ ಮಾಡಿ ಸ್ವಯಂ ಸೇವಕರಾಗೋದಕ್ಕೆ ಅನೇಕ ಜನ ಅಲ್ಲಿ ಬಂದಿದ್ದನ್ನು ಕೂಡ ನೀವು ಗಮನಿಸಬಹುದು.